ಈ ದಿನ ಆತ್ಮಿಕ ತಂದೆಯ ನೆನಪಿನಲ್ಲಿ ವಿಧ ವಿಧವಾದಂತಹ ಆತ್ಮಿಕ ಉಯ್ಯಾಲೆಯಲ್ಲಿ ತೂಗುವಂತಹ, ತೇಲುವಂತಹ ಅನುಭವವನ್ನು ಮಾಡೋಣ. ನಾನೊಂದು ಆತ್ಮ, ಮಹಾನ್ ಭಾಗ್ಯವಾನ್ ಆತ್ಮನಾಗಿದ್ದೇನೆ. ಸದಾ ಪ್ರತಿ ಹೆಜ್ಜೆಯಲ್ಲಿ ಬಾಬರವರ ಹೆಜ್ಜೆಯ ಮೇಲೆ ಹೆಜ್ಜೆಯನ್ನಿಡುವಂತಹ, ಅಂದರೆ ಪ್ರತಿ ಹೆಜ್ಜೆಯನ್ನು ತಂದೆಯ ಆಜ್ಞೆಯ ಅನುಸಾರವಾಗಿ ಮುಂದುವರಿಯುವಂತಹ ತಂದೆಯ ಸ್ನೇಹಿ ಹಾಗೂ ಸಮೀಪ ಆತ್ಮ ನಾನಾಗಿದ್ದೇನೆ. ಇದು ನನ್ನ ಪರಮ ಸೌಭಾಗ್ಯವೆಂದರೆ ಸ್ವಯಂ ಪರಂಪಿತ ಪರಮಾತ್ಮ ತಂದೆ ನನ್ನ ಆತ್ಮನೊಂದಿಗೆ ಮಿಲನ ಮಾಡಲು ಅವತರಿತರಾಗಿ ಬಂದಿದ್ದಾರೆ. ಬಾಬರವರಿಗೆ ನನ್ನ ಆತ್ಮನ ಮೇಲೆ ಅತೀ ಅಲೌಕಿಕ ಪ್ರೀತಿ ಇದೆ. ಬಾಬಾ ನನ್ನ ಆತ್ಮನನ್ನ ಅತೀ ಪ್ರೇಮದಿಂದ ತಮ್ಮ ಬಾಹುಗಳಲ್ಲಿ ಬಂಧಿಸಿದ್ದಾರೆ. ನಾನಾತ್ಮನಲ್ಲಿ ಅಲೌಕಿಕತೆಯನ್ನು ತುಂಬುತ್ತಲಿದ್ದಾರೆ. ನನ್ನ ಬುದ್ಧಿ ಹಗುರ ಹಾಗೂ ದಿವ್ಯ ಬುದ್ಧಿಯಾಗುತ್ತಿದೆ. ಬಾಬರವರು ನಾನಾತ್ಮನನ್ನ ತನ್ನೊಡನೆ ಕುಳ್ಳಿರಿಸಿಕೊಂಡು ವಿಧ ವಿಧವಾದಂತಹ ಉಯ್ಯಾಲೆಯಲ್ಲಿ ತೂಗುತ್ತಲಿದ್ದಾರೆ.
ಒಮ್ಮೆ ಪ್ರೇಮದ ಉಯ್ಯಾಲೆಯಲ್ಲಿ, ಒಮ್ಮೊಮ್ಮೆ ಜ್ಞಾನದ ಉಯ್ಯಾಲೆಯಲ್ಲಿ, ಕೆಲವೊಮ್ಮೆ ಶಕ್ತಿಗಳ ಉಯ್ಯಾಲೆಯಲ್ಲಿ, ಮತ್ತೊಮ್ಮೆ ಆನಂದದ ಉಯ್ಯಾಲೆಯಲ್ಲಿ, ಖುಷಿಯ ಉಯ್ಯಾಲೆಯಲ್ಲಿ, ಕೆಲವೊಮ್ಮೆ ಅತೀಂದ್ರಿಯ ಸುಖದ ಉಯ್ಯಾಲೆಯಲ್ಲಿ ತೂಗುತ್ತಲಿದ್ದಾರೆ. ನಾನು ಪಿತಾ ಪರಮಾತ್ಮನ ಮುದ್ದಿನ ಬಾಲಕ ಸೋ ಮಾಲೀಕ ಮಗುವಾಗಿದ್ದೇನೆ. ಓ ಬಾಬಾ, ಮಧುರ ಬಾಬಾ, ನನ್ನಾತ್ಮನ ಪ್ರತಿಯಾಗಿ ನಿಮಗಿರುವಂತಹ ಅಪರಿಮಿತ ಸ್ನೇಹವನ್ನು ನೋಡಿ ನಾನಾತ್ಮ ಸಂಪೂರ್ಣ ಬಲಿಹಾರಿಯಾಗಿದ್ದೇನೆ. ಜೀವನ ಪರ್ಯಂತ ನಿಮ್ಮೊಂದಿಗೆ ನನ್ನ ಜೀವನವನ್ನು ಸಾಗಿಸುತ್ತೇನೆ. ನಿಮ್ಮ ಅನುಸಾರವಾಗಿ ಅನುಕರಣೆ ಮಾಡುತ್ತೇನೆ. ಪ್ರೀತಿಯ ಬಾಬಾ, ನಿಮ್ಮ ಪ್ರೇಮದಲ್ಲಿ ನನ್ನ ಸರ್ವಸ್ವವನ್ನು ನಿಮಗೆ ಅರ್ಪಣೆ ಮಾಡುತ್ತಿದ್ದೇನೆ. ನಾನು ಸಂಪೂರ್ಣವಾಗಿ ನಿಮಗೆ ಸಮರ್ಪಿತನಾಗಿದ್ದೇನೆ, ಬಲಿಹಾರಿಯಾಗಿದ್ದೇನೆ ಬಾಬಾ. ಬಾಬಾ, ಹೇಗೆ ನೀವು ನನ್ನ ವಿನಃ ಇರಲಾರಿರೋ ಅದೇ ರೂಪದಲ್ಲಿ ನನ್ನ ಆತ್ಮ ಸಹ ನಿಮ್ಮ ವಿನಃ ಒಂದು ಕ್ಷಣವೂ ಇರಲಾರೆನು ಬಾಬಾ. ನಾನು ನಿಮ್ಮ ಸ್ನೇಹದಲ್ಲಿ ಸದಾ ಸಮಾವೇಶವಾಗಿದ್ದೇನೆ ಬಾಬಾ.
ಎಲ್ಲ ಪ್ರಕಾರದ ಪರಿಶ್ರಮದಿಂದ ಮುಕ್ತನಾಗಿದ್ದೇನೆ ಬಾಬಾ. ನಿಮ್ಮ ಆಸೆಯನ್ನು ಪೂರ್ಣ ಮಾಡಲು ನಾನು ನೂರ ಎಂಟರ ಮಾಲೆಯಲ್ಲಿ ಬರುವ ತೀವ್ರ ಪುರುಷಾರ್ಥದಲ್ಲಿ ತೊಡಗಿದ್ದೇನೆ ಬಾಬಾ. ನೂರ ಎಂಟರ ಮಾಲೆಯಲ್ಲಿ ಬರುವ ನನ್ನ ಈ ನಿಶ್ಚಯ ಅಟಲ, ಅಖಂಡ ಹಾಗೂ ದೃಢವಾಗಿದೆ ಬಾಬಾ. ಏಕೆಂದರೆ ನಾನು ಸದಾ ನಿಮ್ಮೊಂದಿಗೆ ಕಂಬೈನ್ಡ್ ಆಗಿದ್ದೇನೆ ಬಾಬಾ. ನಾನೆಂದಿಗೂ ಒಂಟಿಯಲ್ಲ. ನನ್ನ ಬಾಬಾ ಸದಾ ನನ್ನ ಜೊತೆಗಾರನಾಗಿದ್ದಾರೆ, ಸದಾ ನನ್ನ ಬ್ಯಾಕ್ ಬೋನ್ ಆಗಿದ್ದಾರೆ. ಬಾಬಾ, ನೀವೇ ಎಲ್ಲವನ್ನ ಮಾಡಿಸುವವರಾಗಿದ್ದೀರಾ. ನನ್ನೊಳಗೆ ಅನಂತ ಶಕ್ತಿಯನ್ನು ತುಂಬಿದ್ದೀರಾ. ನಾನೀಗ ಸಂಪೂರ್ಣವಾಗಿ ನಿಮ್ಮ ಜ್ಞಾನವನ್ನು ಪಡೆದು ಸಮಯದನುಸಾರವಾಗಿ ಎಲ್ಲ ಶಕ್ತಿಯನ್ನು ಕಾರ್ಯದಲ್ಲಿ ತೊಡಗಿಸುವಂತಹ ವಿಶೇಷ ಆತ್ಮನಾಗಿದ್ದೇನೆ. ಅದು ಕಾರಣ ಮಾಯೆಯು ಬರುವಂತಹ ಎಲ್ಲ ಬಾಗಿಲನ್ನ ನಾಲ್ಕೂ ಕಡೆಯಿಂದ ಬಂದ ಮಾಡಿದ್ದೇನೆ ಬಾಬಾ. ಮಾಯೆಯು ಬರುವ ಬಾಗಿಲು ಬಂದಾಗಿರುವಂತಹ ಕಾರಣ ನಾನು ಮಾಯಾಜೀತನಾಗಿದ್ದೇನೆ. ಮಾಯಾಜೀತನಾಗಿರುವ ನಾನಾತ್ಮನನ್ನು ನೋಡಿ ಮಾಯೆಯೂ ಸಹ ಭಯಪಡುತ್ತಲಿದೆ ಬಾಬಾ.
ನನ್ನ ಸಂಕಲ್ಪ, ಮಾತು ಸದಾ ಶುಭ ಹಾಗೂ ಸಮರ್ಥವಾಗಿದೆ. ನಾನು ಸಂಪೂರ್ಣವಾಗಿ ವ್ಯರ್ಥಮುಕ್ತನಾಗಿದ್ದೇನೆ ಬಾಬಾ. ನನ್ನ ಭವಿಷ್ಯದ ಸಿಂಹಾಸನದ ಶ್ರೇಷ್ಠ ಆಸನವು ಫಿಕ್ಸ್ ಆಗಿದೆ ಬಾಬಾ. ಅಚಲ ಅಡೋಲ ಮಾಲೀಕ ಆತ್ಮ ನಾನಾಗಿದ್ದೇನೆ. ಸದಾ ಆತ್ಮೀಕ ನಶೆಯಲ್ಲಿರುವ ಭಾಗ್ಯಶಾಲಿ ಆತ್ಮ ನಾನಾಗಿದ್ದೇನೆ ಬಾಬಾ. ನಾನು ಸದಾ ತಂದೆಯಿಂದ ವರದಾನವನ್ನು ಪ್ರಾಪ್ತಿ ಮಾಡಿಕೊಳ್ಳುವ ವಾರಿಸಾತ್ಮನಾಗಿದ್ದೇನೆ. ನೂರ ಎಂಟರ ಮಾಲೆಯ ವಿಶೇಷ ಮಣಿಯಾಗಿದ್ದೇನೆ. ಈಗ ನನ್ನಾತ್ಮನ ಸನ್ಮುಖದಲ್ಲಿ ಪರಂಧಾಮದ ಸುಂದರ ದೃಶ್ಯ ಗೋಚರವಾಗುತ್ತಿದೆ. ಪರಮಧಾಮದಲ್ಲಿ ನಾನು ಬಾಬರವರ ಅತೀ ಸಮೀಪದಲ್ಲಿದ್ದೇನೆ. ಬೀಜರೂಪ ಶಿವತಂದೆಯ ಸರ್ವಶಕ್ತಿಗಳು ನನ್ನ ಮೂಲಕ ಸರ್ವ ಆತ್ಮರುಗಳಿಗೆ ಪ್ರಾಪ್ತವಾಗುತ್ತಿದೆ. ಅದರಿಂದ ಪ್ರತಿಯೊಂದು ದಿವ್ಯ ಶಕ್ತಿಯ ಅನುಭವ ಪ್ರತಿಯೊಂದು ಆತ್ಮಕ್ಕೆ ಆಗುತ್ತಲಿದೆ. ನಿರಂತರವಾಗಿ ಇಷ್ಟು ಶ್ರೇಷ್ಠ ಕಾರ್ಯವನ್ನು ಮಾಡಿಸುತ್ತಿರುವ ಬಾಬರವರ ಪ್ರತಿಯಾಗಿ ಹೃದಯಾಂತರಾಳದಿಂದ ಧನ್ಯವಾದಗಳ ಹಾಡನ್ನು ಹಾಡುತ್ತಿದ್ದೇನೆ.
ಹಾಗೂ ಅವರ ಪ್ರೀತಿಯಲ್ಲಿ ಮುಳುಗಿ ಹೋಗಿದ್ದೇನೆ. ಓಂ ಶಾಂತಿ.